ಎಲ್ಲರಿಗೂ ನಮಸ್ಕಾರ. killar Karnataka shan YouTube ಚಾನೆಲ್ಗೆ ಸ್ವಾಗತ. ನಾನು ಸುನೀಲ್. ಖಡಕಲಾಟ್ ಗ್ರಾಮದಲ್ಲಿ ಕಾರಹುಣ್ಣಿಮೆಯ ನಿಮಿತ್ತವಾಗಿ ದನಗಳ ಭವ್ಯ ಮೆರವಣಿಗೆ ಹಾಗೂ ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅದರ ಸಂಪೂರ್ಣ ವಿಡಿಯೋಗಳು ಇಲ್ಲಿತ್ತು. ವಿಡಿಯೋ ನೋಡಿ ಆನಂದಿಸಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. killar Karnataka shan.
ಪೂಜ್ಯ ಶ್ರೀ ಮಹೇಶಾನಂದ ಮಹಾಸ್ವಾಮೀಜಿ, ಭಕ್ತಿ ಯೋಗಾಶ್ರಮ ಹಂಚಿನಾಳ್, KS.
ಈಗ ಹಾಲು ಹಲ್ಲಿನ ಅಥವಾ ಹಲ್ಲು ಹಚ್ಚದ ಜೋಡಿ ಹೋರಿಗಳ ಪ್ರದರ್ಶನ, ಯಾವ್ಯಾವ ಹೋರಿಗಳಿವೆ ಮತ್ತು ಏನಿವೆ ಅಂತ ಎಲ್ಲ ಕೇಳ್ಕೊಂಡು ಹೋಗ್ತಾ ಇದೀನಿ, ನೋಡೋಣ ಬನ್ನಿ. ಯಾವ ಊರಣ್ಣ?
ಸದಲಗಾರಿ.
ಸದಲ್ಗ. ಏನ್ ಹೆಸರು?
ಸಂಜು ಸುರೇಶ್ ಬಿಕ್ಕಣ್ಣ ಅವರು.
ಮೊಬೈಲ್ ನಂಬರ್ ಹೇಳಣ್ಣ.
9535983807.
ಎಷ್ಟು ತಿಂಗಳು ಕರುಗಳು? ಒಂದು ವರ್ಷದ್ದು, 1 ತಿಂಗಳದು. ನಿಮ್ಮ ಹೆಸರು?
ಈರಪ್ಪ.
ಈರಪ್ಪ.
ಯಾವಪ್ಪ ಬಂಗಿ.
ಈರಪ್ಪ ಬಂಗಿ.
ಬಂಗಿ.
ಅಣ್ಣ, ನಿಮ್ಮ ಹೆಸರು?
ಸದಾಶಿವ ಅಪ್ಪಯ್ಯ ಪಾಟೀಲ್.
ಯಾವ ಊರು? ಹೊನ್ಕೇರಿ. ಎಷ್ಟು ತಿಂಗಳ ದನ ಕರುಗಳು? 12 ತಿಂಗಳ ಕರುಗಳು. ಏನ್ ಕಿಮ್ಮತ್ ಹೇಳ್ತೀಯ?
5 ಲಕ್ಷ.
5 ಲಕ್ಷ ಹೇಳ್ತೀರಿ. ಮೊಬೈಲ್ ನಂಬರ್ ಗೊತ್ತಿದೆ?
95 91 20 75 62.
95 91 20 75 62.
ಕನಗಲ.
ಕನಗಲ. ಏನ್ ಹೆಸರು?
Chandrashekhar.
Chandrashekhar Hiremath. Mobile number?
8310124437.
ಏನ್ ಹೆಸರು? ಏನ್ ಹೆಸರು ಅಜ್ಜ?
ಶಿವಪ್ಪ ಶಿವನೂರ್.
ಶಿವಪ್ಪ ಶಿವನೂರ್. ಎಷ್ಟು ತಿಂಗಳದ ಅಜ್ಜ ಕರುಗಳು? 1.25 ವರ್ಷದ ಇವೆ. ಕೊಡೋದಿದ್ಯಾ ಅಜ್ಜ? ಕೊಡ್ತೀರಾ ಅವ್ರುಗಳನ್ನ?
ಕೊಡ್ತೀವಲ್ಲ.
ಮೊಬೈಲ್ ನಂಬರ್ ಗೊತ್ತಿದೆ? Mobile number?
Mobile number ನೀನು ಹೊಡ್ಕೊಳ್ತಾನ ಬರ.
ಹೇಳ್ಲ, ಇರ್ಲಿ ಇರ್ಲಿ ಇರ್ಲಿ. ಅಣ್ಣ, ಯಾವೂರು?
ಕನಗಲ.
ಕನಗಲ.
या ठिकाणी
ಏನ್ ಹೆಸರು?
ರಮೇಶ್ ಮಹಾದೇವ್ ಕಾಡೆ.
ರಮೇಶ್ ಕಾಡೆ. ಮೊಬೈಲ್ ನಂಬರ್ ಹೇಳಣ್ಣ.
63 61
63 61
बंदोबस्तासाठी
71
71
ASI साहेब उपस्थित
ಹಾ 90.
त्यांचा आणि त्यांच्या स्वागत करतोय. कृपया
ಅಣ್ಣ, ಯಾವೂರು? ಶೆಂಡೂರ್. ಏನ್ ಹೆಸರು?
ಮಾಡಬಾರ್ದ್ರಿ.
ಪಿಂಟು ಚೌಗ್ಲೆ. ಮೊಬೈಲ್ ನಂಬರ್ ಹೇಳಣ್ಣ.
95.
ಇಂಗ್ಲೀಷ್. ಹಾ, 95.
91.
ಹಾ.
51.
ಹಾ.
58 59.
ಹಾ. ಯಾವೂರಣ್ಣ? ಸಂಕನವಾಡಿ. ಮೊಬೈಲ್ ನಂಬರ್ ಹೇಳಣ್ಣ.
95 35 944470.
95 35
ಖಂದಾಳ್.
ಕಂದಾಳ್. ಏನ್ ಹೆಸರು ಅಣ್ಣ? ಏನ್ ಹೆಸರು?
ಸುರೇಶ್ ಹೊಸೂರಿ ರೀ.
ಹಾ.
ಖಂದಾಳ್ ರೀ.
ಕನ್ನದಾಳ್.
ಮಾಜಿ ಗಡಿಂಗ್ಲ ತಾಲೂಕ್ ಪಂಚಾಯತಿ ಮೆಂಬರ್ ರೀ.
ಹಾ.
ಆಲ್ರೆಡಿ ಈಗ ಹಾಲಿ ಬಿ ಇದಾರೆ ರೀ. ಅವ್ರನ್ನ ಹೋಗಿ ಮಹಾರಾಷ್ಟ್ರದಿಂದ ಕರ್ನಾಟಕ ಬಂದಿವ.
ಮೊಬೈಲ್ ನಂಬರ್ ಹೇಳಣ್ಣ.
9845 210063.
ಹಾ. ಅಣ್ಣ, ಯಾವೂರು? ಪಟ್ಟಣಕೋಡಿ. ಎಷ್ಟು ತಿಂಗಳ ದನ ಕರುಗಳು?
2.5 ವರ್ಷ.
2.5 ವರ್ಷದ್ದು. ಮೊಬೈಲ್ ನಂಬರ್ ಹೇಳ.
Mobile number 7483624126.
Chinchani. ಏನ್ ಹೆಸರು? ಹೆಸರೇನು? ಚಂದ್ರಕಾಂತ್ ಪಳಪುರೆ.
ಹಲ್ಲು ಹಚ್ಚದ ಜೋಡಿ ಹೋರಿಗಳಲ್ಲಿ ಕೋನ್ಕೇರಿಯ ಸದಾಶಿವ ಪಾಟೀಲ್ ಅವರ ಹೋರಿಗಳು ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿವೆ. ಪಿಂಟು ಚೌಗಲೆ ಸಾಕಿನ್ ಶೇಂಡೂರ್ ಅವರ ಹೋರಿಗಳು ಎರಡನೇ ಸ್ಥಾನ ಪಡೆದಿದ್ದು, ಕನಗಲಾದ ಚಂದ್ರಶೇಖರ್ ಹಿರೇಮಠ ಅವರ ಹೋರಿಗಳು ಮೂರನೇ ಸ್ಥಾನ ಪಡೆದುಕೊಂಡಿವೆ. ಎರಡು ಹಲ್ಲಿನ ಜೋಡಿ ಹೋರಿಗಳಲ್ಲಿ ಕುಮಾರ್ ಗಿಜ್ವಾನೆ ಸಾಕಿನ್ ಕೋನ್ಕೇರಿ ಅವರ ಹೋರಿಗಳು ಪ್ರಥಮ ಸ್ಥಾನ ಪಡೆದಿದ್ದು, ಈ ಜೋಡಿ ಹೋರಿಗಳು ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿವೆ ಮತ್ತು ಮೂರನೇ ಸ್ಥಾನವನ್ನು ಸಂತೋಷ್ ಕಬ್ಬೂರೆ ಸಾಕಿನ್ ಜತ್ರಾಟ್ ಅವರ ಹೋರಿಗಳು ಪಡೆದುಕೊಂಡಿವೆ. ನಾಲ್ಕು ಮತ್ತು ಆರು ಹಲ್ಲಿನ ಜೋಡಿ ಹೋರಿಗಳ ಪ್ರದರ್ಶನ. ದಿಲೀಪ್ ಕೋತ್ ಅವರ ಜೋಡಿ ಹೋರಿಗಳು ನಾಲ್ಕು ಮತ್ತು ಆರು ಹಲ್ಲಿನ ಜೋಡಿ ಹೋರಿಗಳಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿವೆ ಮತ್ತು ಬೌಚಿಯ ಈ ಜೋಡಿ ಹೋರಿಗಳು ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದ್ದು, ಶರದ್ ಕಬ್ಬೂರೆ ಅವರ ಹೋರಿಗಳು ಮೂರನೇ ಸ್ಥಾನವನ್ನು ಪಡೆದುಕೊಂಡಿವೆ ಮತ್ತು ಬಸವರಾಜ್ ಕ್ಯಾಳನ್ನವರ್ ಸಾಕಿನ್ ಗೋಡ್ಕೇರಿ ಅವರ ಹೋರಿಗಳು ನಾಲ್ಕನೇ ಸ್ಥಾನ ಪಡೆದಿವೆ. ಇನ್ನು ಜೋಡಿ ಎತ್ತುಗಳ ಪ್ರದರ್ಶನ. ಜೋಡಿ ಎತ್ತುಗಳಲ್ಲಿ ಪ್ರಥಮ ಸ್ಥಾನವನ್ನು ಎರಡು ಜೋಡಿಗಳಿಗೆ ಕೊಟ್ಟಿದ್ದು, ಒಂದು ಜಾಂಗೀರ್ ಕಡಲ್ಗೆ ಸಾಕಿನ್ ಎಲಿಮುನ್ನೋಳಿ ಅವರಿಗೆ ಕೊಟ್ಟಿರುತ್ತಾರೆ ಮತ್ತು ಸಚಿನ್ ಕಾಟೆ ಸಾಕಿನ್ ಪುಣೆ ಅವರಿಗೆ ಇನ್ನೊಂದು ಸ್ಥಾನವನ್ನು ಕೊಟ್ಟಿರುತ್ತಾರೆ. ಈ ಜೋಡಿ ಎತ್ತುಗಳಿಗೆ ದ್ವಿತೀಯ ಸ್ಥಾನವನ್ನು ಕೊಟ್ಟಿದ್ದು ಮತ್ತು ಮೂರನೇ ಸ್ಥಾನವನ್ನು ಈ ಹೋರಿಗಳಿಗೆ ನೀಡಲಾಗಿದೆ.